ನಮಗೆ ವಿಶೇಷವಾಗಿ Shiggaov ಕ್ಷೇತ್ರದಲ್ಲಂತೂ ನಮಗೆ ಸಂಪೂರ್ಣ ಗೆಲುವಿನ ಭರವಸೆ ಇತ್ತು. ಆದ್ರೆ ಇದು ಒಟ್ಟಾರೆ ಎಲ್ಲಿ ಏನ್ ತಪ್ಪಾಗಿದೆ ಅಂತ ಹೇಳಿ ನಾವು ಖಂಡಿತವಾಗಿಯೂ ರಾಜ್ಯದ ಎರಡು ಕ್ಷೇತ್ರಗಳಲ್ಲಿ ನಮ್ಮ ಪಾರ್ಟಿ ಸ್ಪರ್ಧಿಸಿತ್ತು ಮತ್ತು ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ರು. ಅವು ಎರಡು ಮೂರದನ್ನು ನಾವು ಗಂಭೀರವಾಗಿ ಏನಾಗಿದೆ ಅನ್ನುವಂಥದ್ದನ್ನ ನಾವು ಪರಿಶೀಲನೆ ಮಾಡ್ತೀವಿ. ಒಟ್ಟಾರೆ ಇನ್ ಜನರಲ್ ಮೇಲ್ನೋಟಕ್ಕೆ ನನಗನ್ಸೋದು, ಉಪಚುನಾವಣೆಯಲ್ಲಿ ಸಾಮಾನ್ಯವಾಗಿ ಆಡಳಿತ ಪಕ್ಷದ ಜೊತೆಗೆ ಜನ ಹೋಗೋದು ಒಂದು ಸಹಜವಾದಂತಹ ಪ್ರಕ್ರಿಯೆ ಆಗಿದೆ. ಕಾರಣ ಅಂತಂದ್ರೆ ಏನಿದ್ರು ವ್ಯತ್ಯಾಸ ಏನಾಗಲ್ಲ, ಅದಕ್ಕೆ ಆಡಳಿತ ಪಕ್ಷದಿಂದ ಸ್ವಲ್ಪ ಏನಾದರೂ ಅನುದಾನ ಇತ್ಯಾದಿ ಫಂಡಿಂಗ್ದಲ್ಲಿ ಅನುಕೂಲ ಆಗ್ಬೋದು ಅನ್ನೋ ಕಾರಣಕ್ಕೆ ಇದು ಸಾಮಾನ್ಯವಾಗಿ. ಇದ್ರ ಜೊತೆಗೆ ಕಂಡು ಕೇಳರಿಯದಂತ ರೀತಿಯಲ್ಲಿ ದುಡ್ಡು ಸರ್ಕಾರಿ ಮಷಿನರಿಗಳು ಉಪಯೋಗ ಆಗಿರೋದು ಎಲ್ಲರ ಕಣ್ಣಿಗೆ ಕಂಡದ್ದು. ಇದೇನ ನಾವೇನು ಆರೋಪ ಮಾಡೋದಲ್ಲಿದೆ, ಎಲ್ಲ ಒಂದೊಂದು ಎರಡೆರಡು ಮೂರ್ ಮೂರು ಗ್ರಾಮ ಪಂಚಾಯಿತಿಗಳಿಗೆ Shiggaov ದಲ್ಲಿ ಒಬ್ಬ ಮಂತ್ರಿನ ಹಾಕಿದ್ರು, ಒಂದು ಹತ್ತು ಹದಿನೈದು ಜನ ಮಂತ್ರಿನೇ ಇದ್ರಲ್ಲಿ. ಹೀಗಾಗಿ ಯಾವ ರೀತಿಯಾಗಿ ಆಗಿರ್ಬೋದು ಅಂತ ಅನ್ನೋದು ಮತ್ತು ದುಡ್ಡು ಯಾವ ಪ್ರಮಾಣದಲ್ಲಿ ಹೋಯ್ತು ಅನ್ನೋದು ಎಲ್ಲರೂ ನೋಡಿದ್ದಾರೆ. ಇದು ಒಂದು ಪಾರ್ಟ್ ಜೊತೆಗೆ ಇದ್ರ ಹೊರತುಪಡಿಸಿ ಜನ ತೀರ್ಮಾನ ಮಾಡಿದ್ರೆ ಗೆಲ್ಬಹುದಾಗಿತ್ತು. ಆದರೆ ಉಪಚುನಾವಣೆಯ ನಿಮಗೂ ಎಲ್ಲ ಗೊತ್ತದ, ನಾವು ಉಪಚುನಾವಣೆ ಹೆಚ್ಚು ಕಡಿಮೆ ಎಲ್ಲ ಗೆದ್ದಿದ್ವಿ. ಎರಡು ಸಾವಿರದ ಹತ್ತೊಂಬರ ಈ ಹತ್ತೊಂಬತ್ತರ ಈಚೆ ಏನು ಉಪಚುನಾವಣೆ ಅದು ಎಲ್ಲ ನಾವು ಗೆದ್ದಿದ್ವಿ. ಆಮೇಲೆ ಜನರಲ್ ಎಲೆಕ್ಷನ್ದಾಗ ಸೋತ್ವಿ. ಹಾಗಾಗಿ ಜನ್ ನಾರ್ಮಲಿ ಬೈ ಎಲೆಕ್ಷನ್ದಾಗ ಈ ಟ್ರೆಂಡ್ ಇರ್ತದೆ. ಹಾಗಾಗಿ ಕರ್ನಾಟಕದ ಮಟ್ಟಿಗೆ ನಾವು ಇದರ ಸಂಪೂರ್ಣವಾದಂತಹ ಆತ್ಮವಿಮರ್ಶೆಯನ್ನು ಮಾಡ್ಕೊಳ್ತೀವಿ. ನಾವು Congress ಪಾರ್ಟಿ ಹಂಗ ಇ ವಿ ಎಂ ದೋಷ ಅಂತ ನಾವೇನ್ ಹೇಳ್ತಾ ಇಲ್ಲ. ಇದು we have to introspect, we will introspect, number one. ಆದ್ರೆ ಒಂದ್ ಸಂಗತಿ ತಿಳ್ಕೊರಿ, ಒಂದು ಎರಡು ಈ ರಾಜ್ಯ ಏನಿದೆ ಬಿಟ್ರೆ ಇಡೀ ದೇಶದಾಗ Congress ನಶಿಸಿ ಹೋಗ್ತಾ ಇದೆ. Congress ಸಂಪೂರ್ಣವಾಗಿ ನೆಲಕಚ್ಚಿ ಹೋಗ್ತಾ ಇದೆ. ಈಗ Maharashtra ದಲ್ಲಿ ಅವ್ರ ಸ್ಟ್ರೈಕ್ ರೇಟ್ ಹತ್ತು ಪರ್ಸೆಂಟ್ ಹನ್ನೊಂದು ಪರ್ಸೆಂಟ್ ಅದ, ಇಪ್ಪತ್ತೊಂದು ಸೀಟ್ ಅವ್ರದ್ದು. Maharashtra ದಾಗ ಒಬ್ರು ಸಹಿತ ಅಪೋಸಿಷನ್ ಲೀಡರ್ ಆಗ್ಲಿಕ್ಕೂ ಅವರು ಲಾಯಕ್ ಇರ್ಲಾರ್ದಂತಹ ಒಂದು ಸ್ಥಿತಿಗೆ ಬಂದು ತಲುಪಿದೆ. Jharkhand ದಲ್ಲಿ ಅವರ ಇವರ ಜೆ ಎಂ ಎಂ ಅವರ ಕೆಳಗಡೆ ಅವರು ಸ್ನಾನ ಮಾಡೋ ಮುಂದೆ ಅವ್ರ ಕೆಳಗೆ ಹೋಗಿ ಕೂತರು. ನಮ್ಮಲ್ಲೇ ಗಾದಿ ಮಾತದ ಇಲ್ಲಿ, ಎರ್ಕೊಳ್ಳೋರ್ ಬುಡಕ ಡೊಗ್ಗಿದ್ರು ಅಂತ ಹೇಳಿ ಒಂದು ಗಾದಿ ಮಾತದ. ಹಂಗಲ್ಲಿ ಜೆ ಎಂ ಎಂ ದವ್ರು ಹಿಡಿದ ಅಂತ ಒಂದು ಹತ್ತು ಸೀಟ್ ಬಂದವ, ಹತ್ತು ಸೀಟ್.
ಬೇರೆ ಕರ್ನಾಟಕದಲ್ಲಿ ನಾವು ಸೋತಿರ್ಬೋದು, ಉತ್ತರ ಪ್ರದೇಶದಲ್ಲಿ ಹೈಯೆಸ್ಟ್ ನಾವ ಗೆದ್ವಿ. ಈಗ ನೋಡಿದ್ರ ಲೋಕಸಭಾ ಚುನಾವಣೆಯಲ್ಲಿ ಎಸ್ ಪಿ ಬಹಳ ಅವಾಜಿತ್ತು, ಆದ್ರೆ ಏಳು ಒಂಬತ್ತು ಸೀಟದಲ್ಲಿ ಏಳು ಸೀಟ್ ನಾವು ಗೆದ್ವಿ. Jharkhand ದಲ್ಲಿಯೂ ಸಹಿತ ಹಾರ್ಡ್ಲಿ ನಮಗವ್ರಿಗೆ ಒಂದೇ ಡಿಫರೆನ್ಸ್ ಅದ. ಜೆ ಎಂ ಎಂ ಮತ್ತು ನಮಗೆ ಒಂದೇ ಈಕ್ವಲ್ ಇದ್ವಿ ನಾವು. Almost we are almost equal in Jharkhand. ಇದು ಲೇಟೆಸ್ಟ್ ಟ್ರೆಂಡ್ ಇರೋದ್ರಿಂದ Congress ಪಾರ್ಟಿ ಒಂದು ಪರಜೀವಿ ಪಾರ್ಟಿ. ಅಂದ್ರೆ ಮತ್ತೊಬ್ಬರ ದೇಹವನ್ನ ಹೊಕ್ಕು, ಅತೃಪ್ತ ಆತ್ಮಗಳು ಮತ್ತೊಬ್ಬರ ದೇಹವನ್ನು ಹೊಕ್ಕು ಅಂದ ಅಸ್ತಿತ್ವವನ್ನ ಕಾಯ್ಕೊಳ್ಳೋದಕ್ಕೆ ನಾವು ಏನು ಹೇಳ್ತೀವಿ ಪರಜೀವಿ ಅಂತ ಹೇಳಿ, ಆ ಪರಜೀವಿ ಪಾರ್ಟಿಯಾಗಿ ಪರಿವರ್ತನೆ ಹೊಂದ್ತದೆ. ಅಲ್ಲಿ ಮತ್ತೆ ಇನ್ನೊಂದು Congress ಗೆ ಒಂದು ವಿಶೇಷ ಗುಣ ಅದ. ಅದೇನಂದ್ರೆ ಎಲ್ಲಿ ಯಾರು ಹಿಡ್ಕೋತಾರ ಅವ್ರನ್ನ ಮುಳುಗಿಸ್ತಾರ. ಉದಾಹರಣೆಗೆ ಉತ್ತರ ಪ್ರದೇಶದಾಗ ಎಸ್ ಪಿ ಮುಳುಗಿಸ್ಯಾರ, ಇಲ್ಲಿ ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ ಮುಳುಗಿಸಿದ್ರು. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರ ಆ ಶಿಬು ಸಾರಿ ಶಿಬು ಸೊರೇನ್ ನಮಗ ಹೇಮಂತ್ ಸೊರೇನ್ ಅವರು ಮುಳುಗ್ತಿದ್ರು. ಸ್ವಲ್ಪ ಏನೋ ಅವರು ಗಟ್ಟಿಯಾಗಿ ಈಜಾಡಿ ಉಳ್ಕೊಂಡಾರ. Congress ಪಾರ್ಟಿ ಯಾರ ಜೊತೆ ಹೋಗ್ತಾರೋ ಅವ್ರನ್ನ ಮುಳುಗಿಸ್ಲಿಕ್ಕೆ ಸಶಕ್ತವಾಗಿರುವಂತಹ ಪಾರ್ಟಿ. ಹಾಗಾಗಿ Congress ಪಾರ್ಟಿಯ ಸ್ಥಿತಿ ಇಡೀ ದೇಶಾದ್ಯಂತ ಗಂಭೀರವಾಗಿದೆ.
ಯಾರಿಗೆ ಅಟ್ರಿಬ್ಯೂಟ್ ಮಾಡ್ತೀವಿ?
ಇಪ್ಪತ್ತೊಂದನೇ ಸರ್ತಿ ಲಾಂಚ್ ಆಗಿದ್ದಂತ ರಾಹುಲ್ ಗಾಂಧಿ ಅವರು ಮತ್ತೊಮ್ಮೆ ಅವ್ರದ್ದು ಲಾಂಚಿಂಗ್ ಫೇಲ್ ಆಗಿದೆ. ಸತತವಾಗಿ Congress ಪಾರ್ಟಿಯವರು ಅವರಲ್ಲಿ ಬಟ್ಟಂಗಿತನನು ಬಹಳ ಲಾಂಚ್ ಮಾಡೇ ಮಾಡ್ತಾರೆ. ಸೋನಿಯಾ ಗಾಂಧಿ ಬಹಳ ಪ್ರಯತ್ನಪೂರ್ವಕವಾಗಿ ಹೊಸ ಹೊಸ ಇಂಜಿನ್ ಹಾಕಿ ವಿಮಾನಕ್ಕೆ ಲಾಂಚ್ ಮಾಡ್ತಾರೆ, ಮತ್ತು ಬಂದು ತೆಳಗ್ ಬೀಳ್ತದ. ಮತ್ತೊಮ್ಮೆ ರಾಹುಲ್ ಗಾಂಧಿ ಒಬ್ಬ ಫೇಲ್ಡ್ ಲೀಡರ್ ಅನ್ನೋದು ಸಿದ್ಧಗೊಂಡ.